ಕರ್ತೃ ಬೆಂಗಳೂರ ನಿರ್ಮಾತೃ ಶ್ರೀ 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 ಕೆಂಪೆ.
ಕರುಣಿಸು ಎನ್ನೊಡೆಯ ಕಾಮಾಕ್ಷಿ ಗುಲದವನೇ ಭೋಗ ನಂಜುಂಡು ಜಯತೋ, ಭೋಗ ನಂಜುಂಡು ಜಯತೋ. ಅಂದ ಸಿರಿ ಗಂಧದೊನವೇ ಪರಿಮಳದ ಕೆಂದವರೇ ಗುಲದವನವೇ, ಪರಿಮಳದ ಕೆಂದವರೇ ಗುಲದವನವೇ. ಕೆಂದವರೇ ಗುಲದಂತ ಧೀರಾರ್ಜುನ ರಾಯ ಇನ್ನೊಂದು ರಾಗನಲಿಯೋ, ಇನ್ನೊಂದು ರಾಗನಲಿಯೋ. ಕಣ್ಣಿನಲ್ಲಿ ಕಾಮಾಕ್ಷಿಯೋ ಜೋಗೈನಿಗೆ ಬೆನ್ನಿನಲ್ಲಿ ತ್ರಿಶೂಲವೋ, ಜೋಗೈನಿಗೆ ಬೆನ್ನಿನಲ್ಲಿ ತ್ರಿಶೂಲವೋ. ಕಣ್ಣಿನಲ್ಲಿ ಕಾಮಾಕ್ಷಿ ಬೆನ್ನಿನಲ್ಲಿ ತ್ರಿಶೂಲ, ಕೈಯೊಳಗೆ ಹೇಮ ಪಾತ್ರೆ, ಆ ಜೋಗೈನಿಗೆ ಕೈಯೊಳಗೆ ಹೇಮ ಪಾತ್ರೆ. ಅಂದ ಸಿರಿ ಗಂಧದೊನವೇ ಪರಿಮಳದ ಕೆಂದವರೇ ಗುಲದವನವೇ, ಪರಿಮಳದ ಕೆಂದವರೇ ಗುಲದವನವೇ. ಕೆಂದವರೇ ಗುಲದಂತ ಧೀರಾರ್ಜುನ ರಾಯ ಇನ್ನೊಂದು ರಾಗನಲಿಯೋ, ಜೋಗಯ್ಯ ಇನ್ನೊಂದು ರಾಗನಲಿಯೋ. ಹಾಡಿದರೆ ಅರಗೀಳಿಯೋ ಜೋಗಯ್ಯ ನಲಿದಾರೆ ನವಿಲು ಮರಿಯೋ, ಜೋಗಯ್ಯ ನಲಿದಾರೆ ನವಿಲು ಮರಿಯೋ. ಹಾಡಿದರೆ ಅರಗೀಳಿ ನಲಿದಾರೆ ನವಿಲು ಮರಿ, ಕೂಗಿದರೆ ಕೋಗಿಲೆ ಮರಿಯೋ, ಆ ಜೋಗಯ್ಯ ಕೂಗಿದರೆ ಕೋಗಿಲೆ ಮರಿಯೋ. ಎತ್ತಂತ ತಾಯಿ ಯಾರೋ ಜೋಗಯ್ಯನ
ಪಡೆದಂತ ತಾಯಿ ಯಾರೋ, ಅಜೋಗೈನ ಪಡೆದಂತ ತಾಯಿ ಯಾರೋ.
ಓ ಮೆರತೆಗೆ ಇರುವಳವ್ವ. ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ,
ಈ ಸುಂದರನ ಸನ್ಯಾಸಿ ಮಾಡಬಹುದೇ.
ಎತ್ತಂತ ತಾಯಿ ಎಂತ ಸುಂದರನ ಬಿಟ್ಟಿಯಾಗೆ ಇರುವಳವ್ವ, ಓ ಬಿಟ್ಟಿಯಾಗೆ ಇರುವಳವ್ವ.
ಹರ ಹರ ಹರನ ಜಯತೋ,
ಅರಮೂರು ಪುರವಾಗಿದ್ದವನೇ ಜಯತೋ, ಅರಮೂರು ಪುರವಾಗಿದ್ದವನೇ ಜಯತೋ.
ಕರುಣಿಸು ಎನ್ನೊಡೆಯ ಕಾಮಾಕ್ಷಿ ಕೊಲಿದವನೇ
ಭೋಗ ನಂಜುಂಡು ಜಯತೋ, ಭೋಗ ನಂಜುಂಡು ಜಯತೋ.
ಹರ ಹರ ಹರನ ಜಯತೋ,
ಅರಮೂರು ಪುರವಾಗಿದ್ದವನೇ ಜಯತೋ, ಅರಮೂರು ಪುರವಾಗಿದ್ದವನೇ ಜಯತೋ.
ಕರುಣಾಸಾಗರ ಜಯತೋ, ಉರುಗಾಭೂಷಣ ಜಯತೋ, ಭೋಗ ನಂಜುಂಡು
ಜಯತೋ,
ನಮಗಳಿಗೆ
ಭೋಗ ನಂಜುಂಡು ಜಯತೋ.
ಉಗೇ ಕಾಲ ಭೈರವ
ಉಗೇ.
ಹಲೋ, ಬಂದ್ರಾ? ಹಾಗೆ ಸೇಮ್ ಲಿಂಗಪ್ಪಾಜಿ ಅವರು ಕೂಡ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಎಲ್ಲ ಗಣ್ಯರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಕಾರ್ಯಕ್ರಮ ಇನ್ನು ಕೆಲವೇ ಹೊತ್ತಿನಲ್ಲೇ ಪ್ರಾರಂಭಗೊಳ್ಳಲಿದೆ. ಎಲ್ಲ
ದಯಮಾಡಿ ವೇದಿಕೆಗೆ ಆಗಮಿಸಬೇಕು.
ಬರಬೇಕು. ಸೋಮಣ್ಣ ಅವರು ವೇದಿಕೆ ಮೇಲೆ ಬರಬೇಕು. ರಮೇಶ್ ಅಣ್ಣ ಅವರು ವೇದಿಕೆ ಮೇಲೆ ಬರಬೇಕು. ಡಾಕ್ಟರ್ ಭರತ್ ಸರ್ ಅವರು ವೇದಿಕೆ ಮೇಲೆ ಬರಬೇಕು. ಮುನಿತಿಮ್ಮಣ್ಣ ಅವರವರು ವೇದಿಕೆ ಮೇಲೆ ಬರಬೇಕು.
ಸೋಮಣ್ಣವರು ದಯಮಾಡಿ ವೇದಿಕೆಗೆ ಬರಬೇಕು. ನರಸಿಂಹಯ್ಯ ಬ್ಯಾಂಕ್ ನರಸಿಂಹಯ್ಯವರು ಕೂಡ ವೇದಿಕೆಗೆ ಮೇಲೆ ಬರಬೇಕು. ಹಾಗೆ ಪುಟ್ಟ ಅವರು, ಒಂಬೇಗೌಡ ಅವರು, ಗೋಪಾಲಣ್ಣವರು, ರಾಮ ಲಕ್ಷ್ಮಣ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಬಸವರಾಜಣ್ಣವರು, ಕೆಂಪನಹಳ್ಳಿ ಮಂಜಣ್ಣವರು, ಗಂಗಣ್ಣವರು ದಯಮಾಡಿ ಬಾನಂದರು ಗಂಗಣ್ಣವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸರೋಜಮ್ಮ ನಾಗರಾಜ್ ಅವರು ದಯವಿಟ್ಟು ಅಧ್ಯಕ್ಷರಾದಂಥ ಸರೋಜಮ್ಮನವರು ವೇದಿಕೆ ಮೇಲೆ ಬರಬೇಕು ದಯವಿಟ್ಟು.
ನಮಸ್ಕಾರ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕುವೆಂಪುರವರ ಈ ಸಾಲುಗಳನ್ನು ನೆನೆಯುತ್ತಾ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದಾನೆ. ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗ ಟ್ರಸ್ಟ್ ಬಿಡದಿ, ಇವರ ಆಯೋಜಿಸಿರುವಂತಹ ಧರ್ಮ ರತ್ನಾಕರ ನಾಡಪ್ರಭು ಶ್ರೀ ಕೆಂಪೇಗೌಡರ 516ನೇ ಜಯಂತಿಯ ಆಚರಣೆಯ ಸಂಭ್ರಮಕ್ಕೆ ನಾವೆಲ್ಲ ಕೂಡ ಸಾಕ್ಷಿಯಾಗ್ತಾ ಇದ್ದೇವೆ. ಸರ್ವಶ್ರೇಷ್ಠ ದಾರ್ಶನಿಕ, ಅಪ್ರತಿಮ ಆಡಳಿತಗಾರ, ಬೆಂಗಳೂರು ಮಹಾನಗರ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಈ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಬರ್ಲಿ ನಿಮ್ಮೆಲ್ಲರ ಜೋರು ಚಪಾಳೆಗಳು. ಮತ್ತು ತಂಡದವರಿಂದ ಇದೀಗ ಪ್ರಾರ್ಥನೆ.
ಮಲವಾದ ಮನವೇ ಕರ್ಪೂರದಾರತಿ.
ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ,
ಅನುದಿನ ಗುರುವಿನ
ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗುಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಜ್ಯೋತಿ,
ನಿರ್ಮಲವಾದ ಮನವೇ ಕರ್ಪೂರದಾರತಿ.
ನಾನಾ ಜನ್ಮದ ಕತ್ತಲೆ ಕಳೆದುಳಿದು ಬೇಗ ಮಾನವ ಜನ್ಮದ ಬೆಳಕಲಿ. ಸ್ವಾನುಭವದ ಸುಖ ತಾನೇ ಕೈ ಸೇರುವುದು, ಸ್ವಾನುಭವದ ಸುಖ ತಾನೇ ಕೈ ಸೇರುವುದು. ಅನುಭವಿಸಿ ಲಿಂಗಕ್ಕೆ ಮನ ಒಪ್ಪಿ ಬೆಳಗಿರಿ, ಅನುಭವಿಸಿ ಲಿಂಗಕ್ಕೆ ಮನ ಒಪ್ಪಿ ಬೆಳಗಿರಿ. ಜ್ಞಾನಪೂರ್ಣಂ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅಷ್ಟಾವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಕೊಟ್ಟಾನೋ ಗುರು ಎಮಗೆ ಮಾಡಿದ ಫಲದಿಂದ, ಕೊಟ್ಟಾನೋ ಗುರು ಎಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ, ಹುಟ್ಟಿದ ಮಗನೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಧನ್ಯವಾದಗಳು. ಮುಂದುವರಿತಾ ಇದೀಗ ನಾಡಗೀತೆ. ದಯಮಾಡಿ ಎಲ್ಲ ಕೂಡ ಎದ್ದು ನಿಂತು ನಾಡಗೀತೆಗೆ ಗೌರವವನ್ನ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜೈ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮುಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ.
ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ ಪಂಪಲ ಕುಮಿಪತಿ ಜನ್ನ, ಕುಮಾರ ವ್ಯಾಸನ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮ ನಂದ ಕಬೀರರ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನಾಡೆ ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕರ ಓಲುವ ದೊರೆಗಳ ಧಾಮ, ನಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಹಿಡಿದ ಒಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ಹೋ ನೇಗಿಲ ಹಿಡಿದ
ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವಯ್ಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡಲೆಂದು. ಲೋಕದೊಳೇನೆ ನಡೆಯುತ್ತಲಿರಲಿ ತನ್ನೇ ಕಾರ್ಯವ ಬಿಡಲೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಳಿಯಲಿ ಹಾರಲಿ ಗದ್ದುಗೆ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು.
ಹೆಸರನ್ನು ಬಯಸದೆ ಅತಿ ಸುಖ ಗಳಿಸದೆ ದುಡಿಯುವನು ಗೌರವ ಕಾಸಿಸದೆ.
ನೇಗಿಲ ಕುಲದೊಳಗಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ,
ಉಳುವ ಯೋಗಿಯ ನೋಡಲ್ಲಿ,
ಆ.
ಸ್ವಾಗತ ಭಾಷಣವನ್ನ ನೆರವೇರಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ ಶ್ರೀ ನಂಜುಂಡಿ ಬಾನಂದೂರು, ಗೌರವಾಧ್ಯಕ್ಷರು, ನಾಡಪ್ರಭು ಒಕ್ಕಲಿಗ ಕೆಂಪೇಗೌಡ ಟ್ರಸ್ಟ್.
ನಾಡಪ್ರಭು ಕೆಂಪೇಗೌಡ ಒಕ್ಕಲಿಗ ಟ್ರಸ್ಟ್ ವತಿಯಿಂದ ಧರ್ಮರತ್ನಾಕರ ನಾಡಪ್ರಭು ಶ್ರೀ ಕೆಂಪೇಗೌಡರ 516ನೇ ಜಯಂತಿ ಆಚರಣೆಯನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯರಾದ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮೀಜಿಗಳು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮನ್ನು ಸೇರಲಿದ್ದಾರೆ. ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಡಬೇಕೆಂದು ಈ ಭಾಗದ ಹಿರಿಯ ರಾಜಕಾರಣಿಗಳು ಹಾಗೂ ಮಾಜಿ ಶಾಸಕರಾದಂತಹ ಪೂಜ್ಯ ಅಪ್ಪಾಜಿಯವರನ್ನು ಕೇಳಿಕೊಳ್ಳುತ್ತೇನೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ನಿಕಟಪೂರ್ವ ಶಾಸಕರಾದ ಎ ಮಂಜಣ್ಣನವರನ್ನು ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತಿದ್ದೇನೆ.
ಈ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವ ಮುಖೇನ ಉದ್ಘಾಟಿಸಬೇಕು ಅಂತೇಳಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯರನ್ನ ವಿನಂತಿಸಿಕೊಳ್ತಾ ಇದ್ದೇನೆ. ಬಲಿ ಜೋರು ಚಪಾಳೆಗಳು. ಧರ್ಮ ರತ್ನಾಕರ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ನಾವೆಲ್ಲ ಕೂಡ ಸೇರಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಜಿ ಶಾಸಕರಾದಂತಹ ಶ್ರೀ CM ಲಿಂಗಪ್ಪನವರು, ಮತ್ತೊಬ್ಬ ಮಾಜಿ ಶಾಸಕರಾದಂತಹ ಶ್ರೀ ಎ ಮಂಜುನಾಥ್ರವರು ಹಾಗೂ ವೇದಿಕೆ ಮೇಲಿರುವಂತಹ ಗಣ್ಯರಾದಂತಹ ಶ್ರೀ HM Krishnamurthy ಅವರು, ಅಧ್ಯಕ್ಷರು ಕೆಂಪೇಗೌಡ ಅಭಿವೃದ್ಧಿ ಸಮಿತಿ, ಇನ್ನು ಅನೇಕ ಗಣ್ಯರು ಜೊತೆಗೂಡಿ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಮತ್ತೊಮ್ಮೆ ಜೋರು ಚಪ್ಪಾಳೆ ಮುಖಾಂತರ ನಾವೆಲ್ಲ ಕೂಡ ಸಾಕ್ಷಿಯಾಗೋಣ ಈ ಅದ್ಭುತವಾದಂತಹ ಪ್ರಾತಸ್ಮರಣೀಯ ಕಾರ್ಯಕ್ರಮಕ್ಕೆ. ಸರ್ವಶ್ರೇಷ್ಠ ದಾರ್ಶನಿಕ, ಅಪ್ರತಿಮ ಆಡಳಿತಗಾರ, ಬೆಂಗಳೂರು ಮಹಾನಗರ ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವ. ಕರ್ನಾಟಕದ ರಾಜಧಾನಿಯೊಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದು ನಿಂತಿದೆ. ಜಗತ್ತಿನ ಮಾಹಿತಿ ತಂತ್ರಜ್ಞಾನದ ಆಲದ ಮರವಾಗಿದೆ. ದೇಶದ ಯುವ ಉದ್ಯಮಿಗಳ ಕನಸಿನ ನಗರವಾಗಿ ಜ್ಞಾನದ ಅಜರಾಮರನಾದ ವ್ಯಕ್ತಿ ನಾಡಪ್ರಭು ಶ್ರೀ ಕೆಂಪೇಗೌಡರು. ಮತ್ತೊಮ್ಮೆ ನಿಮ್ಮ ಜೋರು ಚಪ್ಪಾಳೆಯೊಟ್ಟಿಗೆ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ಹಾಗೆ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಗೆ ಎಲ್ಲ ಗಣ್ಯರು ಪುಷ್ಪ ನಮನವನ್ನ ನೆರವೇರಿಸಬೇಕು ಅಂತೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಸೌಂಡ್ ಮ್ಯೂಟ್ ಮಾಡಿ. ತಂತ್ರಜ್ಞಾನ ಇಲ್ಲದ ಕಾಲದಲ್ಲಿ ನಾಡಪ್ರಭು ಕೆಂಪೇಗೌಡರು ವಿಜ್ಞಾನ, ಯೋಜನೆ ಮತ್ತು ಜನಪರ ಜೀವನದ ದೃಷ್ಟಿಯಿಂದ ಬೆಂಗಳೂರು ಕಟ್ಟಿದರು. ಪುಷ್ಪ ನಮನವನ್ನ ಸಲ್ಲಿಸುತ್ತಿದ್ದಾರೆ. ಈ ವೇದಿಕೆಯಲ್ಲಿ ಸಾಧಕರಿಗೆ ಸನ್ಮಾನ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ಮಹಾನ್ ದಾರ್ಶನಿಕ ಕೆಂಪೇಗೌಡರ ಬಗ್ಗೆ ಉಪನ್ಯಾಸ ಮಾಲೆ, ಸೊ ಎಲ್ಲವೂ ಕೂಡ ಈ ಕಾರ್ಯಕ್ರಮದಲ್ಲಿ ಇರುತ್ತೆ. ಅಕ್ಕಿಪೇಟೆ, ಕುಂಬಾರಪೇಟೆ, ಬಳೆಪೇಟೆ, ಮೇದಾರಪೇಟೆ, ತರಗುಪೇಟೆ, ಕಾಟನ್ಪೇಟೆ, ಚಿಕ್ಕಪೇಟೆ, ಅರಳೆಪೇಟೆ ಸೇರಿದಂತೆ 70ಕ್ಕೂ ಹೆಚ್ಚು ಪೇಟೆಗಳನ್ನು ನಿರ್ಮಿಸಿದರು. ಇದು ಸಂಘಟಿತ ಜೀವನ ಶೈಲಿಯನ್ನ.